ಕನ್ನಡದ ಬಗ್ಗೆ ತಾತ್ಸಾರ ತೋರಿದ ಅಧಿಕಾರಿಗೆ ತಕ್ಕ ಶಾಸ್ತಿ. SBI ಬ್ಯಾಂಕ್ ಮ್ಯಾನೇಜರ್ ರಾತ್ರೋರಾತ್ರಿ ಎತ್ತಂಗಡಿ. ನಾನು ಕನ್ನಡ ಮಾತಾಡಲ್ಲ ಅಂತ ದರ್ಪ ತೋರಿದ ಮಹಿಳೆ ಯಾವತ್ತೂ ಕನ್ನಡ ಮಾತನಾಡಲ್ಲ ಅಂತ ಧಿಮಾಕು ಪ್ರದರ್ಶನ. ನಿನ್ನೆ ಉಡಾಫೆ ಮಾತನಾಡಿದ lady bank manager. Bengaluru Chandapura Surya city branch ಅಧಿಕಾರಿ. ಬ್ರಾಂಚ್ ಮ್ಯಾನೇಜರ್ ವರ್ತನೆಗೆ ಸಿಎಂ ಕೂಡ ತರಾಟೆ. ಕನ್ನಡ ನಾಡು ನುಡಿಗೆ ಬ್ಯಾಂಕ್ ಅಧಿಕಾರಿಗಳು ಗೌರವ ಕೊಡಬೇಕು. ಟ್ವೀಟ್ ಮಾಡಿ ಕನ್ನಡದ ಪಾಠ ಹೇಳಿದ ಸಿಎಂ ಸಿದ್ದರಾಮಯ್ಯ. ವಿಡಿಯೋ ಮಾಡಿ ಕ್ಷಮೆ ಕೇಳಿದ ದರ್ಪ ತೋರಿದ ಮೇಡಂ. ಸ್ಥಳಕ್ಕೆ ಬಂದು ಖುದ್ದು ಕ್ಷಮೆ ಕೇಳುವಂತೆ ಪ್ರತಿಭಟನೆ. ಬ್ಯಾಂಕ್ ಎದುರು ಪ್ರತಿಭಟನೆ ನಡೆಸಿದ ಕನ್ನಡ ಪರ ಹೋರಾಟಗಾರರು. ಕನ್ನಡದ ಬಗ್ಗೆ ತಾತ್ಸಾರ ತೋರಿದಂತಹ ಬ್ಯಾಂಕ್ ಅಧಿಕಾರಿಗೆ ಇದೀಗ ತಕ್ಕ ಶಾಸ್ತಿಯಾಗಿದೆ. SBI ಬ್ಯಾಂಕ್ ಮ್ಯಾನೇಜರ್ನ ರಾತ್ರೋರಾತ್ರಿ ಎತ್ತಂಗಡಿ ಮಾಡಲಾಗಿದೆ. ನಾನ್ ಕನ್ನಡ ಮಾತಾಡಲ್ಲ ಅಂತ ದರ್ಪ ತೋರಿದ ಮಹಿಳೆ ಇದೀಗ ಅದರ ಪರಿಣಾಮವನ್ನ ಎದುರಿಸ್ತಾ ಇದ್ದಾರೆ. ನಾನ್ ಯಾವತ್ತಿಗೂ ಕನ್ನಡ ಮಾತಾಡಲ್ಲ ಅಂತ ಧಿಮಾಕು ಪ್ರದರ್ಶನ ಮಾಡಿದಂತಹ SBI ಬ್ಯಾಂಕ್ ಮ್ಯಾನೇಜರ್ ಅನ್ನ ರಾತ್ರೋರಾತ್ರಿ ಟ್ರಾನ್ಸ್ಫರ್ ಮಾಡಲಾಗಿದೆ. Bengaluru Chandapura Surya city branch manager ಈ ರೀತಿ ವರ್ತನೆಯನ್ನ ತೋರಿದ್ರು. ಇದೀಗ ಅವರಿಗೆ ತಕ್ಕ ಶಾಸ್ತಿಯಾಗಿದೆ. ಇನ್ನು ಬ್ರಾಂಚ್ ಮ್ಯಾನೇಜರ್ ವರ್ತನೆಗೆ ಸಿಎಂ ಸಿದ್ದರಾಮಯ್ಯ ಕೂಡ ತರಾಟೆಗೆ ತೆಗೆದುಕೊಂಡಿದ್ರು. ಕನ್ನಡ ನಾಡು ನುಡಿಗೆ ಬ್ಯಾಂಕ್ ಅಧಿಕಾರಿಗಳು ಗೌರವ ಕೊಡಬೇಕು ಅಂತ ಟ್ವೀಟ್ ಮೂಲಕವೇ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಕನ್ನಡ ಪಾಠವನ್ನ ಕೂಡ ಮಾಡಿದ್ರು. ವಿಡಿಯೋ ಮಾಡಿ ಕ್ಷಮೆ ಕೇಳಿದ್ದಾರೆ. ಅದರ ಬೆನ್ನಲ್ಲೇ ಆ ಬ್ಯಾಂಕ್ ಅಧಿಕಾರಿ ಆದ್ರೆ ಸ್ಥಳಕ್ಕೆ ಬಂದು ಖುದ್ದು ಕ್ಷಮೆ ಕೇಳಬೇಕು ಅಂತ ಬ್ಯಾಂಕ್ನ ಎದುರು ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯನ್ನ ಮಾಡಿದ್ರು. ಇದೀಗ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸುವಂತಾಗಿದೆ SBI ಬ್ಯಾಂಕ್ ಮ್ಯಾನೇಜರ್. ರಾತ್ರೋರಾತ್ರಿ ಆಕೆಯನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ ಸಮಸ್ಯೆ ಕ್ಷಮಿಸಿ.
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ. ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ. ಎಲ್ಲರಿಗೂ ಸಹಕರಿಸುತ್ತೇನೆ.
karnataka ದಲ್ಲಿ SBI ಬ್ಯಾಂಕಲ್ಲಿ ಹುಚ್ಚಾಟದಿಂದ ಏನು ಗ್ರಾಹಕರು ಬಂದಂತ ಕನ್ನಡ ಗ್ರಾಹಕರಿಗೆ ತುಂಬಾ ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಇದೆ. ಯಾವುದೇ ಬ್ಯಾಂಕಲ್ಲಿ ದಯವಿಟ್ಟು ಕನ್ನಡದವ್ರಿಗೆ ಉದ್ಯೋಗ ಕೊಡಿ. ನೀವು ಅವ್ರನ್ನ ಟ್ರೈನ್ ಅಪ್ ಮಾಡಿಬಿಟ್ಟು ಯಾರೇ ಹೊರ ರಾಜ್ಯದಿಂದ ಬರಬೇಡ ಅಂತ ಹೇಳ್ತಾ ಇಲ್ಲ. ಕನ್ನಡಿಗರು ನಾವು ಮಜ್ಜಿಗೆ ಕೊಡೋಂಥ ಜನ, ಪಾನಕ ಕೊಡೋಂಥ ಜನ ಬಂದವ್ರಿಗೆ ಕಮ್ ರತ್ನ ಕಂಬಳಿಯನ್ನು ಹಾಸ್ತಾ ಇದೀವಿ karnataka ದಲ್ಲಿ. ಅವ್ರು ಬಂದಂಥವ್ರು ಈ ನೆಲದ ಭಾಷೆ ಕಲಿಬೇಕು. ಆರ್ ಬಿ ಐ ರೂಲ್ಸ್ ಏನಿದೆ, ಕನ್ನಡವನ್ನು ಕಲ್ತ್ರೆ ಕೆಲಸ ಕೊಡ್ಬೇಕಂತಿದೆ. ಅವ್ರು ಕನ್ನಡವನ್ನು ಏನಿದು ಬಹಳ ದುರಹಂಕಾರಿ ಮಾತಾಡಿದಾಳೆ ಪ್ರಿಯಾಂಕಾ, ಒಬ್ಬ ಮಹಿಳೆ. ನಾವು ಅಮ್ಮನ ಹೇಳ್ತಾ ಇದೀವಿ, ಇಲ್ಲಿ ಬೇಡ.
ಕೂಡಲೇ ಹೊರದ ವರ್ಗಾವಣೆ ಮಾಡಿ ಅವ್ರನ್ನ. ಇಲ್ಲಿ ಬೇಡ, ಕರ್ನಾಟಕದಲ್ಲಿ ಬೇಡ ಅಂತಾರು. ಯಾರು ಕನ್ನಡ ಮಾತಾಡ್ತಾರೋ ಅಂಥ ಬ್ಯಾಂಕ್ ಮ್ಯಾನೇಜರ್ ಕೂಡಿಸಿ. ಇಲ್ಲ ನಾವೆಲ್ಲ ನಾವು ಒಂದು ಕರೆ ಕೊಡ್ತಾ ಇದ್ದೀವಿ ಏಳು ಕೋಟಿ ಜನಕ್ಕೆ, SBI ಬ್ಯಾಂಕನ್ನ ಯಾರು ನೀವು ಅಕೌಂಟ್ ಮಾಡಕ್ಕೆ ಹೋಗಬೇಡಿ ಅಂತೇಳಿ ನಾವು ಕರೆ ಕೊಡ್ತೀವಿ. ಮುಂದೆ ಇಡೀ ರಾಜ್ಯ ಅಂತ ಮೂವತ್ತು ಜಿಲ್ಲೆಯಲ್ಲಿ ನಿಮ್ಮ SBI ವಿರುದ್ಧ ಹೋರಾಟ ಮಾಡ್ಬೇಕಾಗತ್ತೆ. ಕೂಡಲೇ I M suspend ಮಾಡಿ ಬೇರೆ ಕಡೆ ವರ್ಗಾವಣೆ ಮಾಡಿ ಅಂತಾರೆ. ಬೇಕಾಗಿಲ್ಲ ನಮಗೆ ಕನ್ನಡ. ಯಾರು ಬೇಡ ಅಂತಾರೆ ಅವ್ರು ಬೇಕಾಗಿಲ್ಲ ನಮ್ಮ ಕರ್ನಾಟಕದಲ್ಲಿ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಕಟ್ಟಿದ ಅಚ್ಚ ಕನ್ನಡ ನಾಡು ಇದು. ಹಾಳು ಮಾಡಿ ಎಂಟು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಹಿಂದಿ ವಾಲಗಳು ಬರೀ ಆರು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಒಂದು ಕೋಟಿ ಮೂವತ್ತೈದು ಲಕ್ಷ ಜನ ಹಿಂದಿ ಮಾತಾಡೋರಿಗೆ ಬರೀ ಆರು ಸಿಕ್ಕಿದೆ. karnataka ಏಳು ಕೋಟಿ ಜನ ಮಾತಾಡೋರಿಗೆ ಎಂಟು ಜ್ಞಾನಪೀಠ ಸಿಕ್ಕಿದೆ. ನಾವು ಕರ್ನಾಟಕದಿಂದ ಭಾರತ, ಭಾರತದಿಂದ karnataka ಅಲ್ಲ. ಕೂಡಲೇ ಅಂತವ್ರನ್ನ ಸಸ್ಪೆಂಡ್ ಮಾಡಬೇಕು. ಕನ್ನಡದವ್ರಿಗೆ ಉದ್ಯೋಗ ಕೊಡಬೇಕು ನೀವು. ಅಚ್ಚ ರೀತಿಯಲ್ಲಿ ಎಲ್ಲ ಬ್ಯಾಂಕಲ್ಲಿ ಕನ್ನಡದವ್ರಿಗೆ ಭರ್ತಿ ಆಗಂತ ಕೆಲಸ ಆಗಬೇಕು. ಮತ್ತೆ ನಿಮ್ಮ ಚಲನ್ ಏನಿದೆ ಬ್ಯಾಂಕಲ್ಲಿ ಹಿಂದಿ ಮತ್ತೆ ಇಂಗ್ಲೀಷ್ ಕೊಡ್ತಾ ಇದ್ರೆ ದಯವಿಟ್ಟು ಕನ್ನಡವನ್ನು ಚಲನ್ಗಳು ಕೊಡ್ಬೇಕಂತೇಳಿ ನಮ್ಮ ಮನವಿ. ರಘು,
An incident of an S B I staffer in
ಇವತ್ತೇನು ಚಂದಾಪುರನ SBI ಬ್ರಾಂಚ್ನಲ್ಲಿ ಪ್ರಿಯಾಂಕಾ ಅನ್ನೋ ಒಂದು ಮಹಿಳೆ ಅವಾಚ್ಯ ಶಬ್ದದಿಂದ ಗ್ರಾಹಕರಿಗೆ ಹಿಂದಿಯಲ್ಲಿ ಮಾತಾಡಿ ಮರ್ಯಾದೆಯನ್ನು ಕಳೆದಿಲ್ಲ, ಕರ್ನಾಟಕದ ಮರ್ಯಾದೆಯನ್ನು ಕಳೆದಿಲ್ಲ. ಕರ್ನಾ ಅಪ್ಪಟ ಕರ್ನಾಟಕದಲ್ಲಿ ಬಂದಿರುವಂಥ ಏನು ಪದೇ ಪದೇ ಈ SBI ಬ್ಯಾಂಕಿನ ಮ್ಯಾನೇಜರ್ಗಳು ಮತ್ತು ಸಿಬ್ಬಂದಿಗಳು ಕನ್ನಡದವರ ಮೇಲೆ ದೌರ್ಜನ್ಯ ಮತ್ತು ಏನು ಚಲನ್ಗಳು ಹಿಂದಿ ಮತ್ತು ಇಂಗ್ಲೀಷ್ ಕೊಡುವಂಥದ್ದು. ಯಾರೇ ಸಾರ್ವಜನಿಕರು ಹೋದಾಗ ಹಿಂದಿಯಲ್ಲೇ ಮಾತಾಡ್ಬೇಕು ನೀವು, ನಮ್ಗೆ ಆದೇಶ ಇದೆ ಕೇಂದ್ರದಿಂದ. ದಬ್ಬಾಳಿಕೆ ಪದೇ ಪದೇ ನಮ್ಮ ಕನ್ನಡದ ಮೇಲೆ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ. ಇವತ್ತು SBI ಬ್ಯಾಂಕ್ ಬಗ್ಗೆ ನಾವು ವಿರುದ್ಧವಾಗಿ ಹೋರಾಟವನ್ನು ಮಾಡೋಕ್ಕೆ ಬಂದಿದ್ದೀವಿ. ನಾವೇನು ಇವತ್ತು ಆದೇಶ ಮಾಡ್ತಾಯಿದ್ದೀವಿ ಅವರಿಗೆ, ಒಂದು ತಿಂಗಳ ಒಳಗಡೆ ಎಷ್ಟು ಜನ ಕರ್ನಾಟಕದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ SBI ಬ್ಯಾಂಕಲ್ಲಿ, ಕಡ್ಡಾಯವಾಗಿ ಎಲ್ಲ ಕನ್ನಡ ಕಲಿಬೇಕು, ಕನ್ನಡದವ್ರಿಗೆ ಉದ್ಯೋಗಗಳು ಕೊಡಬೇಕು, ಕನ್ನಡವನ್ನು ಮಾತಾಡಬೇಕು ಗ್ರಾಹಕರ ಹತ್ರ ಜೊತೆ, ಮತ್ತು ಚಾಲನ್ಗಳು ಚಾಲನ್ಗಳು ಕನ್ನಡದಲ್ಲೇ ಕೊಡಬೇಕು. ಭಿತ್ತಿಪತ್ರ ಅವರು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಕೊಡ್ತಾಯಿದ್ದಾರೆ. ಮತ್ತು ನಮ್ಮ ಕನ್ನಡದ ಮೇಲೆ ಪದೇ ಪದೇ ದಬ್ಬಾಳಿಕೆಯನ್ನು ಮಾಡ್ತಾಯಿದ್ದಾರೆ ಕರ್ನಾಟಕದಲ್ಲಿ. ಕನ್ನಡದವ್ರಿಗೆ ಉದ್ಯೋಗಗಳು ಕೊಡಬೇಕು SBI ಬ್ಯಾಂಕಲ್ಲಿ. ಎಲ್ಲ ಬ್ಯಾಂಕಲ್ಲಿ ಎಲ್ಲ ಬ್ಯಾಂಕ್ಗಳಿಗೆ ಹೇಳ್ತಾ ಇದೀವಿ ನಾವು ನೇರವಾಗಿ, ಒಂದು ತಿಂಗಳ ಒಳಗಡೆ ಬ್ಯಾಂಕ್ ಮ್ಯಾನೇಜರ್ಗಳು ಕನ್ನಡದಲ್ಲಿ ಮಾತಾಡಲಿಲ್ಲ ಅಂದರೆ ಎಲ್ಲ ಬ್ಯಾಂಕ್ಗಳಿಗೆ ಮುತ್ತಿಗೆ ಹಾಕಿ karnataka ಅಂತ ಎಲ್ಲ SBI ಬ್ಯಾಂಕ್ ಮುತ್ತಿಗೆ ಹಾಕಂತ ಕೆಲಸ ನಮ್ಮ ಕನ್ನಡ ಮಾಡುತ್ತೀವಿ. ಸಾಕಷ್ಟು ಹಿಂದೆ ಎಲ್ಲ ನಾವು ಈ ಈ ಭಾಗದಲ್ಲೇ ಹೋರಾಟ ಮಾಡಿ ಕನ್ನಡದವ್ರಿಗೆ ಉದ್ಯೋಗಗಳು ಕೊಡ್ಬೇಕಂತೇಳಿ ಸಾಕಷ್ಟು ಸಲ ಹೋರಾಟ ಮಾಡಿದೀವಿ ಈ ಜಾಗದಲ್ಲಿ. ಇವತ್ತು ಯಾರೇ ಆಗಲಿ ಸಿಬ್ಬಂದಿ ಬಂದಾಗ ನಾವು ಹೇಳ್ತೀವಿ, ಯಾರೇ ಗ್ರಾಹಕರು ಬಂದಾಗ ಕನ್ನಡವನ್ನು ಮಾತಾಡಿ, ಅಚ್ಚುಕಟ್ಟಾಗಿ ಕನ್ನಡವನ್ನು ಮಾತಾಡಬೇಕು. ನಾವು ಬರೋರು ಬೇಡ ಅಂತ ಹೇಳಲ್ಲ ಕನ್ನಡಿಗರು. ಹೊರ ರಾಜ್ಯದಿಂದ ಬಂದವ್ರಿಗೆ ಮಜ್ಜಿಗೆ ಕೇಳಿದ್ರೆ ಪಾನಕ ಕೊಡಂತ ನಾವು ಕನ್ನಡಿಗರಿದ್ದೀವಿ. ಬಂದ ನಂತರ ಕನ್ನಡವನ್ನು ಕಲಿಬೇಕು, ದುರಹಂಕಾರಿ ಮತ್ತು ಯಾರು ಮಾತಾಡಬಾರ್ದು. ನಮ್ಮ ಅನ್ನ ತಿಂತಾರೆ, ಸಂಬಳ ಕೊಡ್ತಾರೆ karnataka ಸರ್ಕಾರ. ಅವರೆಲ್ಲ ದಬ್ಬಾಳಿಕೆ ಕನ್ನಡದ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಕೂಡಲೇ ಅಂಥವ್ರನ್ನ ಉಚ್ಚಾಟನೆ ಮಾಡಬೇಕು, ಕೆಲಸದಿಂದ ಅವ್ರನ್ನ ತೆಗಿಬೇಕು. ಯಾರು ಕನ್ನಡ ಬರುತ್ತೆ ಚಂದಾಪುರ ಬ್ರಾಂಚಲ್ಲಿ ಕನ್ನಡದವ್ರನ್ನ ಮ್ಯಾನೇಜರ್ನ ಹಾಕಬೇಕು. ಇವತ್ತೊಂದು ಈ ಸ್ಟೇಟ್ಮೆಂಟ್ ಕೊಟ್ಟು ನೋಡಿದೆ ನಾನು ಬೆಳಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ, ನಗನಗ್ತಾ ಸ್ಟೇಟ್ಮೆಂಟ್ ಕೊಡ್ತಾಳೆ, ನಾನು ಇನ್ಮೇಲೆ ಕನ್ನಡ ಮಾತಾಡ್ತೀನಿ ಅಂತೇಳಿ. ಅದು ಅದು ಒಂದು ಶಿಸ್ತಿಲ್ಲ, ನಗನಗ್ತಾ ಒಂದು ನೆಗ್ಲೆಕ್ಟಾಗಿ ಮಾತಾಡ್ತಾಳೆ. ಆ ಯಮ್ಮನಿಗೊಂದು ಕನ್ನಡದ ಬಗ್ಗೆ ಅರಿವು ಇಲ್ಲ. ಕೂಡಲೇ ಬ್ಯಾಂಕ್ ಮ್ಯಾನೇಜರು ಪಕ್ಕದಲ್ಲಿ ಕೂಡಿಸ್ಕೊಂಡು ಕನ್ನಡವನ್ನು ಕಲಿಸ್ಕೊಡ್ತಾ ಇದ್ರು. ಕೂಡಲೇ ಅವನ ಎಮ್ಮನ ಬದಲಾವಣೆ ಮಾಡಬೇಕು. karnataka ರಾಜ್ಯದಲ್ಲಿ ಬೇಡ ಅಂತವ್ರು ಯಾರು ಕನ್ನಡಕ್ಕೆ ದ್ರೋಹ ಮಾಡ್ತಾರೆ ಅಂತ ನಮ್ಗೆ ಬೇಕಾಗಿಲ್ಲ. karnataka ಸರ್ಕಾರ, ಮುಖ್ಯಮಂತ್ರಿ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ. ಇವತ್ತು ಎಷ್ಟು ಕರ್ನಾಟಕದಲ್ಲಿ ಕನ್ನಡದ ಉದ್ಯೋಗಗಳು ಖಾಲಿದೆ, ಕನ್ನಡದವ್ರಿಗೆ ಕೊಡಬೇಕು, ಹೊರ ರಾಜ್ಯದವ್ರು ಕೊಡ್ಬೇಕಂತ ಕೊಡಬಾರ್ದು ಅಂತೇಳಿ ನಮ್ಮ ಮನವಿ ಇದೆ. ಇವತ್ತು ಮುಂದಿನಲ್ಲಿ ಎಲ್ಲ ಬ್ಯಾಂಕ್ ಮುಂದ್ಗಡೆ ಹೋರಾಟ ಮಾಡೋಂಥ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತೆ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.